ನಮಸ್ಕಾರ, ಆ, ನಾನು ಡಾಕ್ಟರ್ ಮೂರ್ತಿರಾಜ್ ಭಟ್ ಅಂತ ಹೇಳಿ ಹೇಳಿ ಸಾರ್ವಜನಿಕ ಆಸ್ಪತ್ರೆ ಕುಂದಾಪುರದಲ್ಲಿ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿದೆ, ಇವಾಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಇದು ಸಾರ್ವಜನಿಕರನ್ನು ದಾರಿ ತಪ್ಪಿಸುವಂಥ ಆ, ಹೇಳಿಕೆಗಳು ಇದರಲ್ಲಿ ಬರ್ತಾ ಇದೆ. ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಘಟನೆಯ ಬಗ್ಗೆ ಹಾಂ ಏನಾಯ್ತು ಅಂತ ಹೇಳಿದ್ರು, ಒಬ್ಬರು ರೋಗಿ ಬಂದಿದ್ರು. ಅವರಿಗೆ ನಾವು ಚಿಕ್ ಆ, ಪರೀಕ್ಷಿಸಿ ಅವರಿಗೆ ಚಿಕಿತ್ಸೆಯನ್ನು ನೀಡಲಿಕ್ಕೆ ನಾವು ಮುಂದಾಗಿದ್ದೇವೆ. ಅಡ್ಮಿಷನನ್ನು ಸಹ ಮಾಡಿದ್ದೇವೆ. ಆದರೆ ಅವರು ಏಕಾಏಕಿ ಆ, ನಮ್ಮ ಮೇಲೆ ಆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆ, ಭಯದ ವಾತಾವರಣವನ್ನು ಉಂಟು ಮಾಡಿದ್ದಾರೆ. ಆಯಿತಾ? ಇದರ ಬಗ್ಗೆ ದೂರು ಸಹ ದಾಖಲಾಗಿದೆ, ಕಾನೂನು ಪ್ರಕ್ರಿಯೆಗಳು ನಡೀತಾ ಇದೆ. ಇದರಲ್ಲಿ ಆ, ನಮ್ಮಲ್ಲಿ ವೀಕೆಂಡ್ನಲ್ಲಿ ಅಥವಾ ಶುಕ್ರವಾರ, ಶನಿವಾರ, ಆದಿತ್ಯವಾರ ಕೆಲವರು ಬಂದು ಗಲಾಟೆ ಮಾಡುವಂಥದ್ದು ಪ್ರಕ್ರಿಯೆಗಳು ಈಗ ನಡೀತಾ ಇದೆ. ಸೆಕ್ಯೂರಿಟಿ ಪರ್ಸನಲ್ ಇಲ್ಲದೆ ಇರೋದ್ರಿಂದ ಇದಾಗಿರ್ಬೋದು ಅಥವಾ ಬೇರೆ ಬೇರೆ ಕಾರಣದಿಂದ ಇದಾಗಿರ್ಬೋದು. ಆ, ವೈದ್ಯರಿಗೆ ವೈದ್ಯ ಮತ್ತು ರೋಗಿಯ ಸಂಬಂಧಗಳನ್ನು ಹಾಳು ಮಾಡುವಂಥ ಈ ಪ್ರಕ್ರಿಯೆಗಳು ಇವಾಗ ನಡೀತಾ ಇದೆ. ಇದು ಒಂದು ರೀತಿಯ ಭಯದ ವಾತಾವರಣವನ್ನು ಉಂಟು ಮಾಡ್ತಾ ಇದೆ. ಆ, ಇದು ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತಹ ವರದಿಗಳು ವೈದ್ಯರ ಘನತೆಯನ್ನು ಕುಂದಿಸುವಂಥ ಒಂದು ಪ್ರಕ್ರಿಯೆಯಾಗಿದೆ. ಇದು ನಡೆಯಬಾರ್ದು. ವೈದ್ಯ ರೋಗಿಯ ಸಂಬಂಧ ಅಂತ ಹೇಳುವಂಥದ್ದು ಒಳ್ಳೆ ರೀತಿಯ ಉತ್ತಮ ರೀತಿಯಿಂದ ಇರಬೇಕು.
ಸರಿ, ಆ್ಯಕ್ಚುಲಿ ಆ ದಿನ ಏನಾಯಿತು? ಸೊ ಪರ್ಟಿಕ್ಯುಲರ್ ಆಗಿ ಈಗ ಅವ್ರ ಆ್ಯಂಗಲನ್ನು ಜನರು ಈಗಾಗಲೇ ಎಲ್ಲ ಕಡೆ ಕೇಳಿದ್ದಾರೆ. ಸೊ ನೀವು ಹೇಳಬೇಕು, ನಿಮ್ಮ ಆ್ಯಂಗಲಲ್ಲಿ ಏನಾಯಿತು ಆ ದಿನ, ಏನೇನು ಘಟನೆ ನಡೀತು?
ಆ ದಿನ ಅವರು ಹೊಟ್ಟೆ ನೋವು ಅಂತೇಳಿ ಬಂದಿದ್ದಾರೆ. ನಾವು ಅವರಿಗೆ ಬೇಕಾದ ಟ್ರೀಟ್ಮೆಂಟನ್ನು, ಅವರ ಹಿಸ್ಟ್ರಿಯನ್ನೆಲ್ಲ ಕೇಳಿ, ಟ್ರೀಟ್ಮೆಂಟನ್ನೆಲ್ಲ ಬರೆದು ಅಡ್ಮಿಷನ್ನಿಗೆ ಅವರಿಗೆ ನಾವು ಕೊಟ್ಟಿದ್ದೇವೆ. ಆಯಿತಾ? ಅಡ್ಮಿಷನ್ ನಮ್ಮ ಕೌಂಟ್ರಲ್ಲಿ ಮಾಡ್ಕೊಂಬನ್ನ ಅಂಥೇಳಿ ಕೊಟ್ಟಿದ್ದೇವೆ. ಅವರ ಹಸ್ಬೆಂಡು ಅಡ್ಮಿಷನ್ನಿಗೆ ಹೋಗಿದ್ದಾರೆ. ಅಡ್ಮಿಷನ್ನಿಗೆ ಹೋದಾಗ ಇನ್ನೊಬ್ಬರ ಲೇಡಿ ಉಪಸ್ಥಿತಿಯಲ್ಲಿ ಹಾಗೂ ನಮ್ಮ ಸಿಸ್ಟರ್ ಉಪ ಉಪಸ್ಥಿತಿಯಲ್ಲಿ ಪರ್ಸನಲ್ ಹಿಸ್ಟ್ರಿ ಅಂತೇಳಿ ಹೇಳಿದರೆ, ಅವರಿಗೆ ಕೊನೆಯ ಮುಟ್ಟಿನ ದಿನಾಂಕ ಮತ್ತು ಮ ಏನಾದರೂ ಸ್ಟ್ರೆಸ್ ಇದೆಯಾ ಅಂತೇಳಿ ಹೇಳಿ ಕೇಳಿದ್ದಾನೆ. ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಜಗಳ ಏನಾದರೂ ಇದೆಯಾ ಅಂತೇಳಿ ಕೇಳಿದ್ದಾನೆ. ಕೆಲವು ಸರಿ ಸ್ಟ್ರೆಸ್ ಇದ್ದರೂ ಕೆಲವು ಸರಿ ತೊಂದರೆಗಳು ಕಾಣಿಸ್ತದೆ. ಆದುದರಿಂದ ಆ ಹಿಸ್ಟ್ರಿಯನ್ನು ನಾವು ಕೇಳಿದ್ದೇವೆ. ಪರ್ಸನಲ್ ಹಿಸ್ಟ್ರಿ ಅಂತೇಳಿ ಹೇಳಿದರೆ ಇದೆಲ್ಲ ಬರ್ತದೆ. ಸ್ಟ್ರೆಸ್ ಇದೆಯಾ, ಏನಾದರೂ ಟೆನ್ಷನ್ ಇದೆಯಾ, ಅಥವಾ ಸ ಜಗಳ ಏನಾದರೂ ಆದರೂ ಸಹ ಕೆಲವು ಆ, ಅವರ ದೈಹಿಕ ಇದರಲ್ಲಿ ಬದಲಾವಣೆ ಆಗ್ತದೆ, ಆ ಇದೆಯಾ ಅಂತೇಳಿ ಹೇಳಿ ಕೇಳಿದ್ದೇನೆ. ಆ ಇದೇನಾದರೂ ಇದ್ರೆ ಟ್ರೀಟ್ಮೆಂಟ್ ಇದರಲ್ಲಿ ವ್ಯತ್ಯಾಸ ಆಗ್ತದೆ ಅಥವಾ ಬೇರೆ ಇದನ್ನ ಕೊಡಬೇಕಾಗುತ್ತೆ ಅಂತ ಹೇಳಿ ಕೇಳಿದ್ದೇನೆ. ಈ ಇದನ್ನ ಕೇಳಿದ್ದಕ್ಕೆ ಅವರು ಏಕಾಏಕಿಯಾಗಿ ನಮಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ಆ, ಈ ಹಿಸ್ಟ್ರಿಯನ್ನ ಕೇಳಬಾರ್ದಿತ್ತು, ಈ ಕ್ವಶನ್ ಅನ್ನ ಕೇಳಬಾರ್ದಿತ್ತು ಅಂತೇಳಿ, ಈ ಪರ್ಟಿಕ್ಯುಲರ್ ಕ್ವಶನ್ ಅನ್ನ ಕೇಳಬಾರ್ದಿತ್ತು ಅಂತೇಳಿ ಹೇಳ್ಬಿಟ್ಟು ಜಗಳನ್ನ ಮಾಡಿದ್ದಾರೆ. ಹಾಗೂ ಮತ್ತೆ ಜೀವ ಬೆದರಿಕೆಯನ್ನ ಹಾಕಿರ್ತಾರೆ. ಆಯ್ತಾ? ಸಾಧಾರಣ ನಮ್ಮ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಸಾಧಾರಣ ಮುಕ್ಕಾಲರಿಂದ ಒಂದು ಗಂಟೆ ಹೊತ್ತು ಅವರಿದ್ದು ಇದೇ ರೀತಿಯ ಬೈಗಳನ್ನ ಬೈದು ಮತ್ತೆ ನಿಂದಿಸಿ ಜೀವ ಬೆದರಿಕೆಯನ್ನ ಹಾಕಿರ್ತಾರೆ. ಕೆಲವು ಸಂಘಟನೆಗಳನ್ನ ಸಂಘಟನೆಗಳನ್ನವರನ್ನ ನಾನು ಕರ್ಕೊಂಡ್ಬರ್ತೇನೆ, ಅವರಿಂದ ನಿಮ್ಗೆ ಹಲ್ಲೆ ಮಾಡಿಸ್ತೇನೆ ಅಂತೇಳಿ ಹೇಳಿ ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ಆದ್ರಿಂದ ನಾವು ಇದರಿಂದ ನೊಂದಿದ್ದೇವೆ. ಮತ್ತೆ ಜೀವ ಬೆದರಿಕೆ ಇರೋದ್ರಿಂದ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತೇಳಿ ಹೇಳಿ ಪೊಲೀಸರಿಗೆ ನಾವು ದೂರನ್ನು ನೀಡಿರ್ತೇವೆ. ಆಯ್ತಾ? ಇದು ಸಣ್ಣ ಪುಟ್ಟ ಘಟನೆ ಅಲ್ಲ, ಇದು ಸಾಧಾರಣ ಮುಕ್ಕಾಲರಿಂದ ಒಂದು ಗಂಟೆ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ ಆಗಿದೆ. ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತೇಳಿ ಹೇಳಿ ವೈದ್ಯಕೀಯ ವೃತ್ತಿಯವರ ಮೇಲೆ ಹಲ್ಲೆ ನಡೆಸುವುದು, ಜೀವ ಬೆದರಿಕೆ ಹಾಕುವುದು, ಅವಾಚ್ಯ ಶಬ್ದಗಳನ್ನ ನಿಂದಿಸುವುದು, ಮತ್ತೆ ಸಾರ್ವಜನಿಕ ಇದು ಸರ್ಕಾರಿ ಸ್ವತ್ತುಗಳನ್ನ ನಾಶ ಮಾಡುವಂಥದ್ದು ಇದನ್ನೆಲ್ಲ ಮಾಡಿರ್ತಾರೆ. ಆದ್ರಿಂದ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತೇಳಿ ಹೇಳಿ ನಾವು ಪೊಲೀಸರಿಗೆ ದೂರನ್ನು ನೀಡಿರ್ತೇವೆ. ಆ ಪ್ರಕ್ರಿಯೆಗಳು ನಡೀತಾ ಇದೆ. ಆ, ಇದು ಆ ದಿವಸ ನಡೆದಿರುವಂಥ ಘಟನೆಯಾಗಿದೆ.